Bigg boss Kannada ಹತ್ತು ಸ್ಪರ್ಧಿಗಳಿಗೆ ತಮ್ಮ ಕೈರುಚಿಯ ಜೊತೆಗೆ ಕಿಚ್ಚ ಸುದೀಪ್ ಕಳುಹಿಸಿದ ಸಂದೇಶಗಳ ಒಳಾರ್ಥವೇನು? Bigg boss Kannada ವೀಕ್ ಹತ್ತು ಸ್ಪರ್ಧಿಗಳಿಗಾಗಿ ಕಿಚ್ಚ ಸುದೀಪ್ ತಮ್ಮ ಕೈಯಾರೆ ಅಡುಗೆ ಮಾಡಿದ್ದಾರೆ. ಜೊತೆಗೆ ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಕಡೆಯಿಂದ ಕಿವಿಮಾತು ಲಭಿಸಿದೆ. ಕಿಚ್ಚ ಸುದೀಪ್ ಕಡೆಯಿಂದ ಯಾರಿಗೆ ಯಾವ ಮೆಸೇಜ್ ಬಂದಿದೆ? ಇಲ್ಲಿದೆ ಮಾಹಿತಿ. ಹೈಲೈಟ್ಸ್: ಸ್ಪರ್ಧಿಗಳಿಗಾಗಿ ಅಡುಗೆ ಮಾಡಿದ ಕಿಚ್ಚ ಸುದೀಪ್. ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಕಡೆಯಿಂದ ಸ್ವೀಟ್ ಸರ್ಪ್ರೈಸ್. ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಕೊಟ್ಟ ಸಲಹೆ ಏನು? Bigg boss Kannada ಹತ್ತು ಕಾರ್ಯಕ್ರಮದಲ್ಲಿ ಹತ್ತನೇ ವಾರ ಚಾಲ್ತಿಯಲ್ಲಿದೆ. ಹತ್ತನೇ ವಾರದ ಕೊನೆಯಲ್ಲಿ ಎಲ್ಲ ಸ್ಪರ್ಧಿಗಳಿಗೂ ಕಿಚ್ಚ ಸುದೀಪ್ ಸ್ಪೆಷಲ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ತಮ್ಮ ಕೈಯಾರೆ ಅಡುಗೆ ಮಾಡಿ ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಕಳುಹಿಸಿಕೊಟ್ಟಿದ್ದಾರೆ. ಜೊತೆಗೆ ಪ್ರತಿಯೊಬ್ಬರಿಗೂ ಕಿಚ್ಚ ಸುದೀಪ್ ಕಡೆಯಿಂದ ವಿಶೇಷ ಸಂದೇಶ ಲಭಿಸಿದೆ. ಪ್ರತಿಯೊಬ್ಬರಿಗೂ ಸಿಕ್ಕಿರುವ ಸಂದೇಶದಲ್ಲಿ ಒಂದೊಂದು ಒಳಾರ್ಥವಿದೆ, ಸರ್ಪ್ರೈಸ್ ಇದೆ ಎಂದು ಘೋಷಿಸಿದ bigg boss. ಪ್ರತಿಯೊಬ್ಬರಿಗೂ ಕಿಚ್ಚ ಸುದೀಪ್ ಕೊಟ್ಟ ಸಂದೇಶವೇನು? ಗೊತ್ತಿರುವ ದಾರಿಯಲ್ವಾ ಅಂತ ಅಂದುಕೊಂಡು ಹೋಗೋರೇ ಎಡವೋದು ಜಾಸ್ತಿ. ಆದರೆ ದಾರಿ ಸರಿಯಿದ್ದು ಇಡುವ ಹೆಜ್ಜೆನ ಸ್ವಲ್ಪ ಅಲರ್ಟ್ ಆಗಿ ಇಟ್ಟರೆ ಏನಾಗಬೇಕೋ ಅದೇ ಆಗುತ್ತೆ ಎಂಬ ಸಂದೇಶ ಮೈಕಲ್ಗೆ ಲಭಿಸಿತ್ತು. ಗೇಮ್ ಚೇಂಜರ್ ಆಗಿ ಎಂಟ್ರಿ ಕೊಟ್ರಿ, ಆದರೆ ನೀವೇ ಚೇಂಜ್ ಆಗ್ಬಿಟ್ರಲ್ಲ. ಚೇಂಜ್ ಮಾಡೋಕೆ ಇನ್ನೂ ಟೈಮ್ ಇದೆ. ಟಿಕ್ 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 ಎಂಬ ಸಂದೇಶ ಪವಿ ಪೂವಪ್ಪಗೆ ಸಿಕ್ತು. Honesty plus strategy is equal to ಗೆಲುವು. Honesty minus strategy is equal to ಸೋಲು. ಈ ಸಿಂಪಲ್ ಫಾರ್ಮುಲಾಗಳನ್ನು ಜಸ್ಟ್ ಅಪ್ಲೈ ಮಾಡಿ ನೋಡಿ, ಇದು ಗೆಲುವಿನ ದಾರಿ ತೋರಿಸಬಹುದು ಎಂಬ ಸಂದೇಶ ಡ್ರೋನ್ ಪ್ರತಾಪ್ಗೆ ಲಭಿಸಿತು. ಸಿಹಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಬರೀ ಸಿಹಿ ಅಷ್ಟೇ ಇದ್ದರೆ ಸ್ವಲ್ಪ ಕಷ್ಟಾನೇ. ಉಪ್ಪು ಖಾರ ಸೇರಿಸಿ ನೋಡಿ ಆಟ ಬದಲಾಗುತ್ತೆ ಎಂಬ ಸಂದೇಶ ಸಿರಿಗೆ ಸಿಕ್ತು. ಅರ್ಧ ಕಪ್ ಖಾಲಿಯಾಗಿದೆ, ಅರ್ಧ ಕಪ್ ತುಂಬಿದೆ ಅನ್ನೋದು ದೃಷ್ಟಿಕೋನ. ಕಪ್ನಲ್ಲಿ ನೀರಿದೆ ಅನ್ನೋದು ವಾಸ್ತವ ಎಂಬ ಸಂದೇಶ ಸಂಗೀತಾಗೆ ಲಭಿಸಿತು. ಜರ್ನಿಯಲ್ಲಿ ಇಳಿಜಾರು ಬಂದಾಗ ಚೇಂಜ್ ಮಾಡಬೇಕಾಗಿರೋದು ಗೇರ್ ಅಷ್ಟೇ, ಗಾಡಿಯನ್ನಲ್ಲ ಥಿಂಕಿ ಎಂಬ ಸಂದೇಶ ವಿನಯ್ಗೆ ಸಿಕ್ತು. ಒಂದೇ ಬಾಣದಿಂದ ಯುದ್ಧ ಗೆಲ್ಲೋಕೆ ಆಗುತ್ತಾ? ಬತ್ತಳಿಕೆ ಕಡೆ ಕಣ್ಣಾಡಿಸಿ, ಬೇರೆ ಬಾಣಗಳು ಸಿಕ್ಕರೂ ಸಿಗಬಹುದು. ಆಲ್ the best ಎಂಬ ಸಂದೇಶ ನಮ್ರತಾಗೆ ಲಭಿಸಿತು. ಸ್ಪೀಕರ್ ಸೂಪರ್ ಆಗೋದಕ್ಕೆ ಕ್ವಾಲಿಟಿ ಎಷ್ಟೋ ಸೌಂಡ್ ಕೂಡ ಅಷ್ಟೇ ಮುಖ್ಯ, ಸೌಂಡ್ ಮುಖ್ಯ ಎಂಬ ಸಂದೇಶ ತನಿಷಾಗೆ ಬಂತು. Bigg boss ಒಂದು ಮೈಂಡ್ ಗೇಮ್. ಏನ್ ಹೇಳಿ? ಮೈಂಡ್ ಗೇಮ್ ಎಂಬ ಸಂದೇಶ ಅವಿನಾಶ್ ಶೆಟ್ಟಿಗೆ ಸಿಕ್ತು. ಹೆಡ್ ಶೇವ್ ಮಾಡಿ ಆಟದ ಮೇಲಿರುವ ನಿಮ್ಮ ಡೆಡಿಕೇಶನ್ ತೋರಿಸಿಬಿಟ್ರಿ. ಫೋಕಸ್ ಸರಿ ಮಾಡಿ, ಫೈನಲಿಸ್ಟ್ ಅಲ್ಲಿ ನಿಮ್ಮ ಹೆಸರನ್ನ ಸೇವ್ ಮಾಡಿಕೊಳ್ಳಿ ಎಂಬ ಸಂದೇಶ ಕಾರ್ತಿಕ್ಗೆ ಬಂತು. ಇದನ್ನ ನೋಡಿ ಕಾರ್ತಿಕ್ ಕುಣಿದಾಡಿ ಬಿಟ್ಟರು.
ಈ ನಿಮ್ಮ ಜರ್ನಿಯಲ್ಲಿ ಕಾಮಿಡಿ ಜೊತೆಗೆ ಇತ್ತೀಚೆಗೆ ಸೇರಿಕೊಂಡಿರುವ ಕಲರ್ಸ್ ನೋಡಿದ್ರೆ ನಿಮ್ಮ ರೇನ್ಬೋ ರೆಬೆಲ್ ಆಗಿದೆ. ಕೀಪ್ it up ಎಂಬ ಸಂದೇಶ ತುಕಾಲಿ ಸಂತುಗೆ ಲಭಿಸಿತು. ಕಾಲ ಕಾಲಕ್ಕೆ ಮಾತಾಡೋದಕ್ಕೂ ಕಾಲ ಬಂದಾಗ ಮಾತಾಡೋದಕ್ಕೂ ಇರೋ ವ್ಯತ್ಯಾಸವನ್ನ ಕಂಡು ಹಿಡಿದಿದ್ದೀರಾ ಅನ್ಸುತ್ತೆ. ಇದನ್ನ ಕಾಪಾಡಿಕೊಳ್ಳಿ ಎಂಬ ಸಂದೇಶ ವರ್ತೂರು ಸಂತೋಷ್ಗೆ ಸಿಕ್ತು. ಕಿಚ್ಚ ಸುದೀಪ್ ಕೈ ಅಡುಗೆ ಸ್ಪರ್ಧಿಗಳಿಗಾಗಿ ಕಿಚ್ಚ ಸುದೀಪ್ ತಮ್ಮ ಕೈಯಾರೆ ರುಚಿ ರುಚಿಯಾದ ಖಾದ್ಯಗಳನ್ನ ತಯಾರಿಸಿದರು. ಸುದೀಪ್ ಅಡುಗೆ ಮಾಡುವ ವಿಡಿಯೋವನ್ನ ಕಂಡು ಸ್ಪರ್ಧಿಗಳು ಸಂತಸಪಟ್ಟರು. ಕಳೆದ ವಾರವೇ ನಿಮ್ಮೆಲ್ಲರಿಗೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಕಿಚ್ಚ ಸುದೀಪ್ ಹೇಳಿದ್ದರು. ಈಗ ತಮ್ಮ ಕೈಯಾರೆ ಅಡುಗೆ ಮಾಡುವ ಮೂಲಕ ಸ್ಪರ್ಧಿಗಳಿಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್. ಭಾವುಕರಾದ ಸ್ಪರ್ಧಿಗಳು ಕಿಚ್ಚ ಸುದೀಪ್ ಕೈರುಚಿಯನ್ನ ಸವಿದು ಸ್ಪರ್ಧಿಗಳು ಭಾವುಕರಾದರು. ಸಂಗೀತ ಕಣ್ಣೀರು ಸುರಿಸಿದರು. ಕಿಚ್ಚ ಸುದೀಪ್ಗೆ ಎಲ್ಲರೂ ಧನ್ಯವಾದಗಳನ್ನ ತಿಳಿಸಿದರು. ಕಿಚ್ಚ ಸುದೀಪ್ ವಾಯ್ಸ್ ಊಟ ಸವಿಯುವಾಗ ಕಿಚ್ಚ ಸುದೀಪ್ ಅವರ ವಾಯ್ಸ್ ಕೇಳಿ ಎಲ್ಲ ಸ್ಪರ್ಧಿಗಳು ಸರ್ಪ್ರೈಸ್ ಆದರು. ತಿಂದು ನಕ್ಕು ಒಂದಾಗಿ ಲವ್ you all ಎಂದು ಎಲ್ಲರಿಗೂ ಕಿಚ್ಚ ಸುದೀಪ್ ಹೇಳಿದರು. ಕಿಚ್ಚ ಸುದೀಪ್ಗೆ ಎಲ್ಲ ಸ್ಪರ್ಧಿಗಳು thank you ಎಂದರು.